ನಿದ್ದಿಗೆ ಬರುವ ಗುಂಪಲ್ಲಿ ಇದ್ದರು ಕೂಡ ಕೈ ಮಾರಿ ಕರಿತಾವ. ವಾಟಿಕ ಶಾಂಪು ಹಚ್ಚಿ ತೊಳೆದರೆ ಇರುವೆಲ್ಲ ನಾರದಾವ ಕೂದಲ. ನಾ ಬರತೀನಂತ ನೆರೆಬಿಟ್ಟಿರುತ್ತನು ಅವನ ಮನೆಯ ಬಾಗಿಲ. ಅವ.
ಜೈ ಅಗಡ ಬೊಮ್ಮಂಬೋಲೆ ನಾತ್ಕಿ ಬಾ ನಮ್ಮ ಹೊಲಕ್ಕ ಬನ್ನಿ ಗಿಡ ಬೋಡಕ್ಕ ಢಿಚ್ಚ ಗಡಿ ಚಾಕ ಢಿಚ್ಚ ಗಡಿ ಚಾಕ ಢಿಚ್ಚ ಗಡಿ ಚಾಕ ಢಿಚ್ಚ.
ಅವಿ ಇವ ಡಿಚ್ಚಕ್ ಸ್ವಾಮಿ ಅದಾನ.
ಹಾ.
ನಮ್ಮದು ಗೊತ್ತಿಲ್ಲ ಅವನಿಗೆ.
ಯಾದ?
ಬಕ್ಕಂಗ ಬಕ್ಕಕ್ಕ ಬಕ್ಕಂಗ ಬಕ್ಕಕ್ಕ ಬಕ್ಕಂಗ ಬಕ್ಕಕ್ಕ ಬಕ್.
ಮತ್ತ ನಿಮ್ಮಿಬ್ರು ಚಾಲು ಆದ್ಮ್ಯಾಗ ನಾ ಯಾಕೆ ಸುಮ್ ಕುಂದಿರ್ಲಿ? ನಾನು ಶುರು ಮಾಡೇ ಬಿಡ್ತೀನಿ. ಗಬ ಗುಬ ಗಬಕ್ ಗಬ ಗುಬ ಗಬಕ್ ಗಬ ಗುಬ ಗಬಕ್ ಗಬ ಗುಬ ಗಬಕ್.
ದೇವಾ ದಿಂಗಡನಾಥ, ಗುಂಗಾಡು ಕಡ್ದ ಕಡ್ದ ಏಕೈ ನನ್ನ ಚಿತ್ರಹಿಂಸೆ ಮಾಡ್ತಾ ಇದ್ದೀಯ.
ಹಾ.
ಜಗದುದ್ಧಾರಕ ನೀನು, ನಿನ್ನ ಸೇವಕ ನಾನು. ಏನು ನಿನ್ನ ಕಾರ್ಯವನ್ನು ನನಗೆ ಒಪ್ಪಿಸ ಮಹಾಪ್ರಭು. ಹಿಂಬರಿಕೆ ಹೋಗಿ ಮುಂಬರಿಕೆ ಬಂದ ಈ ಪಿಂಡ್ರಿ ಮಕ್ಕಳ ಭವಿಷ್ಯವನ್ನು ಉದ್ಧಾರ ಮಾಡಲು ಧರೆಗೆ ಕಳಿಸಿರುವೆ ಮಹಾಪ್ರಭು.
ಅವಿ, ಹಿಂಬರ್ಕಿಲಿ ಹೋಗಿ ಮುಂಬರ್ಕಿಲಿ ಬಂದು ಪಿಂಡ್ರಿ ಮಕ್ಕಳು ಅಂದ್ರೆ ನಾವ.
ಹಾ. ಅಂದ್ರ ನಾವ್ ಪಿಂಡ್ರಿ ಮಕ್ಕಳ?
ಎಸ್, ಯಾರದು?
ನಮಗ ಅಂದವ. ನಮಸ್ಕಾರ ಅಜ್ಜವರಿಗೆ.
ಯಾರದು?
ಹಾ.
ಮೊದಲನೇ ಅಕ್ಷ ಪಾ ಅನ್ನೋ ಪಾಪಾತ್ಮನು.
ಅಪ್ಪ.
ನನ್ನ ಹೆಸರು ಪಾಪಣ್ಣ, ಮೊದಲೇ ಅಕ್ಷರಪ್ಪ. ಇವನಿಗೆ ಹೆಂಗೆ ಗೊತ್ತಾತು?
ನಿಂದ ಆಧಾರ್ ಕಾರ್ಡ್ ಕದ್ದಿರ್ಬೇಕವ.
ನಿಮ್ಗೆ ಹೆಂಗೆ ಗೊತ್ತಾತ್ರಿ?
ನಿಂದ ಅಷ್ಟೇ ಅಲ್ಲ, ಇಡೀ ನಮ್ಮ
ಆ? ಸ್ವಾಮಿಗಳಿಗೆ ರೆಡಿ ಮಾಡಕ್ಕೂ ಬರಕತ್ರೆ ನಿಂದು?
ಅವ್ರು ಎದಕ್ಕೆ ಹಾಕಕತ್ತಾರ ಹೇಳ?
ಯಾಕ?
ಈಗ ಒಬ್ಬ ಸ್ವಾಮಿ ಮೆಟ್ಟರ್ ಹೆಂಗ್ ಹೊಡ್ಸ್ಕೊಳಕತ್ತನಲ್ಲ, ನೆಕ್ಸ್ಟ್ ಪಾಳೆ ನಂದಂತ ತೋರಿಸ್ಕೊಟ್ಟವ. ಅವ ಹಾರದ್ ನೋಡಿ ಅಂತ ತಂದನ, ಮುಂದಿನ ಪುಚ್ಚನ ಇಲ್ಲ ಅಂತ ಹಾರ ತಂದನವ. ಅವ ಅವ ಬರಕತ್ತನ, ಹಾರ ತಗೊಂಡ್ ಬರಕತ್ತನ.
ಅಜ್ಜವ್ರ,
ಅವಸರದಾಗ ಎಲ್ಲಿ ಬಿರ್ಲಾರ್ದ ಮುದುಕಿ ಕಸ್ಕೊಂಬಿಟ್ಟಾಳ. ಹಾ, ಹಿಡ್ಕೊಂಬಾ, ಕಟ್ ಬಾ ಬಾ. ಈಗ ಅವನು ಮುಗೀತು, ನಿಂದು ಚಾಲು ಆತ್ ಬಾ.
ಅಜ್ಜವ್ರ,
ನಾವ ಹೂ ಅಂದ್ರೆ ನಮ್ಕಿಂತ ಹೊಂಕಣವ. Come on, tell me.
ನಿಮ್ಗೆ ಹೆಂಗೆ ಗೊತ್ತಾತ್ರಿ?
ನಿಂದ ಅಷ್ಟೇ ಅಲ್ಲ, ಇಡೀ ನಿನ್ನ ಮನೆತನ ಹಿಸ್ಟ್ರಿ ಹೇಳಬಲ್ಲ ಈ ದಿಂಗಡನಾಥ.
ಹಾ.
ಅವಿ, ನಮ್ಮ ಮನೆತನ ಇಷ್ಟು ಗೊತ್ತದ.
ಹಾ.
ಮಗನ ಪಾಪ್ಯ.
ಪಾಪೆ.
ಪಾಪಣ್ಣ, ಪಾಪಣ್ಣ, ಇಬ್ಬರು ಹೆಂಡ್ರನ್ನ ಮಣ್ಣಲ್ಲಿಟ್ಟು ಮೂರನೇ ಹೆಂಡತಿ ಮಗಳಲ್ಲವೇ ಈಕಿ ರುದ್ರಾಕ್ಷಿ.
ಹಾ.
ನಮ್ಮ ಮೂರು ಮಂದಿ ಹೆಂಡ್ರದು ಗೊತ್ತದ ಇವನಿಗೆ.
ಅಂದ್ರ ನಮ್ದು ರೇಷನ್ ಕಾರ್ಡ್ ಕದ್ದಿರ್ಬೇಕಿವ.
ಹಾ, ನಿಮ್ಮ ಅಕ್ಕಿ ಮ್ಯಾಗ ಎಗ್ರೆಸ್ ಅಂಗಡಿ ನಡ್ಸಾಕತ್ತೀನಿ, ಏನ್ ತಲಿ ತಿನ್ನಕತ್ತಿರಲ್ಲ ಪಿತ್ರಿ ಪಿಲ್ಲಿ ಮಕ್ಕಳ್ರೆ?
ಹಾ.
ಇಲ್ಲಿ ನಿಮ್ ಫ್ಯಾಮಿಲಿ ವಿಷಯ ಬೇಕಾ, ಏನ್ ಎಗ್ರೆಸ್ ನಡ್ಸೋದ್ ಬೇಕಾ?
ಅಜ್ಜರ್ ಅಲ್ಲ, ಅಜ್ಜರ ಬಾಯ ಬೈಗಳ ಪಿತೃಪಿಲಿ ಮಗನ.
ಅಂದ್ರ ಮನುಷ್ಯರ್ ಹುಟ್ಟಿಲ್ಲ ನೋಡವ.
ನೀ ಏನಾರು ಮಾಡಲೇಕಪ್ಪ, ನಮ್ಮ ಮಗಳು ಭವಿಷ್ಯ ಹೇಳು.
ನೋಡಲ್ಲ. ಯವ್ವಾ, ರೊಕ್ಕ ಖರ್ಚು ಮಾಡಿ ಬರೋದಾಕಿನ ಸಲ ಬಂದೀನಿ ಈಗ ನಾ. ಹೇಳಲೇಬೇಕೆ?
ಹೇಳಪ್ಪ.
ಹಾ, ಹೇಳ್ಬೇಕು.
ಹಾಗಾದರೆ ನಿನ್ನ ಮಗಳು ನನ್ನ ಬಾಜು ಕಳಿಸು.
ಎದಕ್ಕೆ?
ಭಕ್ತಿಯಿಂದ ಕೈ ಮುಗಿದು ನಿಲ್ಲಬೇಕು.
ಭಕ್ತಿಯಿಂದ ಕೈ ಮುಗಿದು ನಿಂದ್ರೆ.
ಏ ಹೋಗಪ್ಪ, ಅವ ನೋಡಿ ಹೆಂಗ್ ಕಾಡತ್ತಾನ. ಹಂಗ ಸುಡ್ಗಾಡ್ದಾಗಿನ ಹೆಣ ಎದ್ದು ಬಂದಂಗ ಕಾಡತ್ತಿತ್ ನಾವಲ್ಲಪ್ಪ.
ಜೈ ಅಕಡ ಬಾಬಾ ಬೋಲೆ ನಾತ್ಕಿ. ಬಾ ನಮ್ಮ ಹೊಲಕ್ಕ ಬನಿಗಿಡ ಬುಡಕ್ಕ ಢಿಚ್ಚಕ ಡಿಚಾಕ ಢಿಚ್ಚಕ ಡಿಚಾಕ ಢಿಚ್ಚಕ ಡಿಚಾಕ ಢಿಚ್. ಅಕ್ಕಿನ ಅಟ್ಟ ಹೆದರಿ ಸಾಯಕ ತಾಳದ ಮ್ಯಾಗ ಮತ್ತ ನಾ ಯಾಕಿರ್ಬೇಕು ಇಲ್ಲಿ?
ಹಾ?
ಹೋಗುತ್ತೇನೆ, ಆ ದಿಗಡನಾಥ ಆಜ್ಞೆ ಎಲ್ಲಿರ್ತ ಅಲ್ಲಿಗೆ ಹೋಗುತ್ತೇನೆ. ಜೈ ಅಗಡ ಬೊಮ್ಮಂಬೋಲೆ ನಾಥ್, ಜೈ ಅಗಡ ಬೊಮ್ಮಂಬೋಲೆ, ಜೈ ಅಗಡ.
ಹಾ?
ಯವ್ವ, ಕೈ ತೆಗಿ.
ಯಾಕ?
ಕೈ ತೆಗಿ.
ಯಾಕ?
ಒಳಗ ಚಡ್ಡಿಲ್ಲ.
ಏನು ಅಸಹ್ಯ ಅದನೋ ಮರ. ಇದೇನಿದೆ RCB ಬರ್ದಾನಲ್ಲ ಹಿಂದೆ?
18 ವರ್ಷ ಆದ್ಮ್ಯಾಗ ಗೆಲ್ಲೋದು ಗೆದ್ದೀವಿ, ನಿಯತ್ತಿಂದ ಗೆದ್ದೀವಿ.
ಅಯ್ಯಯ್ಯ.
ಆದ್ರೆ ಇನ್ನೊಬ್ಬರ ಹಿಂಗ ಫಿಕ್ಸಿಂಗ್ ಮಾಡ್ಕೊಂಡು ನಮ್ಮ ಕಡೆ 5 ಕಪ್ ಅದಾವ 5 ಕಪ್ ಅದಾವ ಅಂತ ಎಲ್ಲಿ ಸ್ಟೇಟಸ್ ಹಾಕಿಲ್ಲ ನಾವು. ಒಬ್ಬರು ಲಿಂಬೆಣ್ಣೆ ತೊಗೊಂಬರ್ತಾರ, ಒಬ್ಬರು ಹಂಪರ್ನ ಫಿಕ್ಸ್ ಮಾಡ್ಕೊಂತಾರ. ಹಾ, ಏನು
ಹೆಣ್ಮಕ್ಳು ಗೆದ್ದ ಮ್ಯಾಗ ನೀವು ಗೆದ್ದಿರ, ಅದನ್ನ ತಿಳ್ಕೊ ಮೊದಲು.
ಹೆಣ್ಮಕ್ಳು ಯಾರ ಟೀಮಿಂದ ಗೆದ್ದಾರ?
ಏನು?
ಯಾರ ಟೀಮಿಂದ ಗೆದ್ದ?
RCB ಇಂದ.
ಗತ್ತ ಯಾರ್ದೈತೆ ಅಲ್ಲಿ? ಎಲ್ಲರೂ ಗ್ರೌಂಡ್ ಒಳಗ ಆಟ ಆಡಿದ್ರು, ಹೊರಗೆ ಕುಂತ ಆಟ ಆಡಿಸಿದ ಮಗ ಅವ.
ಕುಣ್ಯಾಗ ಬರ್ಲಾರ್ದಕ್ಕೂ ನೆಲ ಡೊಂಕ್ ಅಂದಿದ್ರಂತ.
ಮಂಗ್ಯಾನ ಮಕ್ಕಳ್ರೆ. ಹೌದವ್ವ, ನಮ್ದು ನೆಲ ಡೊಂಕ್ ಐತಿ, ನಿಮ್ಮದು ಏನ್ ಸಾಪ್ ಸಪಾಟ್ ಐತಿ?
ನಮ್ದೆಲ್ಲ ಸೊಪ್ಪ ಸಪಟ ಐತಿ.
ಅದ 5 ಫಿಕ್ಸಿಂಗ್ ಮಾಡ್ಕೊಂಡು ಗೆದ್ದಿದ್ದು ಸಾಪ್ ಸಪಾಟ್ ಐತಿ.
ಅಯ್ಯ, ಇಷ್ಟು ದಿನ
ಏಪ್ಪ, ಯಾರ ಗೆಲ್ಲಲಕ್ ಬಿಡು, ನಮ್ಮ ಮಗಳ ಭವಿಷ್ಯ
ಹಾ, ಹೇಳಲೇಬೇಕೆ?
ಹೇಳ್ಬೇಕು.
ತೂ ಸರಕಾಕಿನ ಕಳಸು.
ಎಷ್ಟೊತ್ತ ನಿಂದಿರ್ಬೇಕು.
ಉದ್ಧಾರಗೆರೆ ಎದ್ದು ನಿಲ್ಲುವರೆಗೂ ನಿಲ್ಲಬೇಕು.
ಹಾ.
ಅದು ಇವತ್ತು ಬೆಳತನ ಹೇಳಿಲ್ಲ ಅಂದ್ರೆ
ನಾ ಬಡದರೆ ಎಬ್ಬಿಸ್ತೀನಿ, ಕಳಿಸ್ಯಾರ ಕಳಿಸಲೇ. ಭಕ್ತಿಯಿಂದ ಕೈ ಮುಗಿದು ನಿಲ್ಲಬೇಕು. ಒಂದ್ ವೇಳೆ ನಡಬರಕ್ಕೆ ಯಾರು ಬಂದು ಹಿಂಗ ಮುಟ್ಟಿದ್ರ ಅವ ಮುಜೆ ಚೋಡಗೆ ಮೈ ಜಾತುಗೆ ಅನ್ನಬಾರದು.
ಯವ್ವ,
ಅಂದ್ರೆ ನಡ್ಬರ್ಕೋ ಬ್ಯಾರೆದೋ ಬಂದು ಮುಡ್ತಾನೇನು?
ಬಂದು ಮುಟ್ಟಿದ್ರೆ ಆ ಪರಮಾತ್ಮನೇ ಬಂದು ಮುಟ್ಟಬೇಕು.
ಹೌದೇನು?
ಮಗನ ಪಾಪ್ಯ,
ಪಾಪ್ಯ.
ನಾವು ಇವನ ಹೆಸರು ಹೆಂಗೈತೆ ಮರ. ಪಾಪಣ್ಣ, ನೀನು ಭಕ್ತಿಯಿಂದ ಕೈ ಮುಗಿದು ನಿಲ್ಲಬೇಕು ಕಂದ.
ತಿಂಡಿ ಏನ್ ನಿಂದು?
ಯಾಕ?
ಭವಿಷ್ಯ ಯಾರ್ದು ಹೇಳ್ತಿ?
ನಿನ್ನ ಮಗಳದು.
ಮತ್ತು ನಾಯಕ್ ಕಣ್ಣು ಮುಚ್ಚಲಿ.
ಹೌದಲ್ಲ, ಇದೊಂದೈತಲ್ಲ ಇದ್ರಾಗ. ಜೈ ಅಕಡ ಬೊಮ್ಮಂಬೋಲೆ ನಾಟ್ಕಿ. ಬಾ ನಮ್ಮ ಹೊಲಕ್ಕ ಬನಿಗಿಡ ಬುಡಕ್ಕ.
ನಿಂದು ಡಿಚ್ಚಕ್ ಡಿಚ್ಚಕ್ ನಡ್ದೈತೆ ನೀಗ. ನಿಂದು ಇಲ್ಲ ನಂದು ಇಲ್ಲ. ಹೇಳಂದೆ ಹೋಗಂದೆ.
ಏ ಹೇಳ ಮರ.
ಹೇಳ. ಆಹಾ, ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಆ ಲುಕ್ಕು ಕಾಡಿತು ಬಹಳ. ನಿನ್ನ ಬ್ಯೂಟಿ ಅತಿ ವಿರಳ, ಆ ಲುಕ್ಕು ಕಾಡಿತು ಬಹಳ. ಸರಳ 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 ಸರಳ.
ಏನಾತು? ಏನಾತು?
ಇವ ನನ್ನ ಕೈ ಹಿಚ್ಕಾಕತ್ತಾನು.
ಇಚ್ಚಕ್ಲಿ ಎಬಸ್ಬೇಕವ. ಉದ್ದಾರಗೆರಿ ಪರಮಾತ್ಮ ಅದಾನ, ಪರಮಾತ್ಮ.
ಅವ ಇಲ್ಲಿ ಅದನ್ನಾರ ಅದನ್ನಿಲ್ಲವ. ಗಲ್ಲ ಕೈಯಲ್ಲಿಲ್ಲವ ಯಾರೇಕೆ? ಮತ್ತೆಲ್ಲಿ ಹುಡುಕಿ ನೋಡಲಿ ದಿಂಗಡನಾಥ. ಈ ತಾಳ ತಂತಿ ನಂದಲ್ಲ, ನೀ ಏಕೆ ನನ್ನ ನಂಬಲ್ಲ? ಲವ್ ಇಲ್ಲ, ಲೈಫ್ ಇಲ್ಲ, ಹೂ ಇಲ್ಲದೆ ಜೇನಿಲ್ಲ. ಬಾಬಾರ ಇಲ್ಲಿ ಯಾರಿಲ್ಲ, ಬಾಬಾರ ಇಲ್ಲಿ ಯಾರಿಲ್ಲ, ನಾನೇ ನಿನ್ನದಲ್ಲ. ಈ ವೇಷ ನೋಡದಿರು ಅಮ್ಮಯ್ಯ, ಹೋಗ ಎಂದೆಂದಿಗೂ.
ನಾನು ನಿನ್ನೋಳೆ
ತುಂಬಿ ತುಳುಕ್ತಿರೋ ಯೌವನ ಸವಿಸುಖ ನೋಡಿ.
ಏನಾತು? ಆ
ಇವ ನನ್ನ ಗಲ್ಲ ಹಿಚ್ಕಾಕತ್ತಾನು.
ಏನಾರ ಇಚ್ಚಕ್ಲಿ ಎಬಸ್ಬೇಕವ.
ಇವ್ ನೋಡು, ಆ ಬಾತುಕೋಳಿ ಒದ್ರದಂಗ ಆಗುತ್ತಲ್ಲೋ ಮಾರಾಯ.
ಇಚ್ಚಕ್ಲಿ ಪರಮಾತ್ಮ.
ಮಗನ ಪಾಪ್ಯ ಥೋ ಇವನವನ ಪಾಪಣ್ಣ, ಈ ನಿನ್ನ ಮಗಳು ಗಲ್ಲ ಹೆಚ್ಚಿಗಿದ್ರೆ ಆಹಾ ಮಾವಿನ ಹಣ್ಣು ಹೆಚ್ಚಿಗಿದಂಗ ಆಗುತ್ತಲ್ಲೋ.
ಪಾಪ್ಯ ಹಾ ನಂದು ಇಚ್ಚಕ್ ಮುಲಂಗಿ ಚಿಕ್ಕದಂಗ ಆಗ್ತದ.
ಇವ್ನೋ ನೀ ಮಗ ಅಡ್ತ ಟೈಮ್ನಾಗ ಹುಟ್ಟ್ಯಾನ ನೀವ. ಗಲ್ಲದಿಲ್ಲಲ್ಲವೇ ರೇಖೆ? ಮತ್ತೆ ಹುಡುಕಿ ನೋಡಲಿ ದಿಂಗಡನಾಥ. ಇದು ಏಳೇಳು ಜನ್ಮದಲ್ಲೋ ಆಗಿದ್ದಾರೆ ಇವಳಿಗೆಡೋ. ಇದು ಏಳೇಳು ಜನ್ಮದಲ್ಲೋ ಆಗಿದ್ದಾರೆ ಇವಳಿಗೆಡೋ. ಎಂತ ನೋಡಿ ನಮ್ಮ ಜೋಡಿ.
ಏನಾತು?
ಮಂತ್ರ ಹುಸಿ ಹೊಕ್ಕಾವು.
ಆ
ಇವ ನನಗ್ ಹೊಡೆಕತ್ತಾನ.
ಎಲ್ಲರ ಹೊಡಿಲಿ, ಎಬ್ಬಿಸ್ಬೇಕವ.
ಏ ಇವ್ನು.
ಅವನ ಕೈಲೇ ಗುಮ್ಮಿಸ್ಕೋಬೇಕು, ಗೊತ್ತಾಗತ್ ನಿನಗ.
ಪರಮಾತ್ಮ ಅದಾನ, ಇದ್ದುದಿದ್ದಂಗೆ ಹೇಳ್ತಾನವ.
ಹಾ, ಈ ಪರಮಾತ್ಮ ಬಂದನೀಗ. ಸಿಕ್ಕಿತು.
ಹಿಡ್ಕೋ.
ಸಿಕ್ಕಿತು.
ಒತ್ತಿ ಹಿಡ್ಕೋ.
ಸಿಗ್ತಾ ಹಿಡ್ಕೋ ಆ ಕಡೆ.
ನಿಮ್ದು ಸಿಕ್ತು, ನಂದೆಲ್ಲಿ ಹೋತು? ಈ ಅಣ್ಣ ನನ್ನ ಸಲುವಾಗಿ ನಿಂತಾನೆ ಏನಂತಿಂದ ಮಗನ ಪಾಪ್ಯ.
ಪಾಪ್ಯ.
ತೋ ಇವನವನು. ಹಾ, ಪಾಪಣ್ಣ ಪಾಪಣ್ಣ, ಈ ನಿನ್ನ ಮಗಳಿಗೆ ಚುಚ್ಚನಿಗೆ ಕೊಟ್ಟು ಮದುವೆ ಮಾಡ್ಬೇಕಂತ ವಿಚಾರ ಮಾಡಿ ನಿರ್ಧಾರ ಮಾಡಿ, ಹೌದಿಲ್ಲ?
ಹಾ, ಡಾಕ್ಟರ್ಗೆ ಕೊಡ ಅವನ.
ಕೊಡಬೇಡ.
ಯಾಕ?
ಒಂದ್ ವೇಳೆ ಕೊಟ್ಟಿದ್ದ ಖರೆ ಆತಂದ್ರೆ ನಿನ್ನ ಮಗಳು ಚುಚ್ಚಿಸ್ಕೊಂಡು ಚುಚ್ಕೊಂಡು ಚಿತ್ತೇರಿ ಸತ್ತು ಹೋಗುತ್ತಾಳೆ.
ಕೆಲಸ ಸಕ್ಕಳ.
ಎದಕ್ ಬದುಕ್ತಾಳೆ ಆಕಿ?
ಹ್ಞೂ.
ಆದ್ರೆ ಈ ನಿನ್ನ ಮಗಳು ಗಂಟಿ ಬಾರಿಸೋ ಗಂಗೆನ್ ಮ್ಯಾಗ ಮನಸ್ಸು ಮಾಡ್ಯಾಳ.
ಅವನಿಗೆ ಕೊಡ ಅವನ.
ಕೊಡಬೇಡ. ಆ?
ಕೊಡಂಗಿಲ್ಲ.
ಹಾ, ಒಂದ್ ವೇಳೆ ಕೊಟ್ಟಿದ ಖರೆ ಆತಂದ್ರ ಈ ನಿನ್ನ ಮಗಳು ಗಂಟಿ ಬಾರಿಸ್ಕೊಂಡು ಜಂಗತಿ ಅಲ್ಲೇ ಸತ್ತ ಹೋಕ್ಕಳ.
ಮತ್ತೆ ಯಾರಿಗೆ ಕೊಡ್ಬೇಕು ಮಹಾಪ್ರಭು?
ಏನು ಪಾಪಣ್ಣ, ಒಟ್ಟು ಮೆಜಾರಿಟಿ ನನ್ನ ಕಡೆನೇ ಐತಲ್ಲೋ. ಹಾ, ಆ ಅಂದ್ರ ನನ್ನ ಸಲುವಾಗಿ ಅಲ್ಲಿದ. ಹಾ, ಅದಕ್ಕ ದೊಡ್ಡ ಗೂಟ ಇಟ್ಟಪ್ಪ ನೀನು. ಹೇಳಲೇಬೇಕೆ?
ಹೇಳಪ್ಪ.
ಹಾ, ಹೇಳ್ರಿ.
Just wait and see. China ಸಟ್ಟ ನೀನು ಎಷ್ಟು ಉದ್ರಾಕತ್ತೈತಿ ಇದು? ಸಾಕು ಹತ್ತಾಗ್ಯಾವು. ಹಲೋ ಕೈಲಾಸ್.
ಯವ್ವ, ಪರಮಾತ್ಮಗ ಫೋನ್ ಹಚ್ಚಿನ ಟವರ್ ಎಲ್ಲಿರ್ಬೇಕು ಅಂತೀನಿ ನಾನು.
ನಿಮ್ಮ ಆಯಿ ತುರು ಮನ್ಯಾಗ ತುರುಕ್ಯಾನವ. ನಿನಗೆ ಎದಕ್ ಬೇಕಲೆ? ಟವರ್ ಎಲ್ಲಿ ತುರುಕ್ಯಾನ, ಯಾವ್ದು ಇಟ್ಟನ? ಬಾ, ಮಾತಾಡ ಬಾ.
ಏ, ನೀನೇ ತುರ್ಕೊ ಹೋಗಪ್ಪ ಎಲ್ಲಾರ.
ಮತ್ತೇನಲೆ ಹಿಂಗ ಮಾತಾಡಿದ್ರ ನಮಗೆ ಡಿಸ್ಟಂಪರ್ ಆಗುತ್ತ.
ಡಿಸ್ಟಂಪರ?
ಅದು ಏನಂತಾರ ಇಂಗ್ಲೀಷ್ನ್ಯಾಗ?
ಏ, ನನಗೂ ಗೊತ್ತಿಲ್ಲಪ್ಪ.
ಹಾ, ಅದ ಹಂಪರ್ ಆಗತ್ತ. ಹಲೋ, ಹಾ, ಬಾಯ್ ಮಾಡಿ ಬಾಯ್ ಮಾಡಿ. ಹಲೋ, ಏ ಯಾರ? ಗಣಪತಿನ? ಏ ಆರಾಮದೆ? ಅವ ಅಪ್ಪ ಎಲ್ಲಗೇನಪ್ಪ?
ಬಾಗಲಕೋಟದ ಬಾರ್ನಾಗ ಮಕ್ಕೊಂಡನ ಕುಡ್ದು ನಿಶೆಯಾಗಿ.
ಓ ಅಣ್ಣ, ನಾ ನಿಮ್ಮ ಅಪ್ಪನ ಕೇಳಿಲ್ಲ, ಇವ್ರಪ್ಪನ ಕೇಳೀನಿ. ಏನಿಲ್ಲ, ಒಂದೊಂದು ಪಿಂಡ್ರಿ ಮಕ್ಕಳು ಭೇಟಿಯಾಗಿದ್ರಿ ಇಲ್ಲಿ. ಹಾ, ಅದಾರ ಅದಾರ, ಇಬ್ರು ಇಲ್ಲೇ ಅದಾರ. ಹಾ, ಆತ, ಅದನ್ನ ಹೇಳಿ. ಹಾ ಹಾ.
ಯಾವ ಯಾವ ಗಣಪದನವ ಅವ್ರ ರೇಷನ್ ಕಾರ್ಡ್ ಕೊಡವ, ಆಧಾರ್ ಕಾರ್ಡ್ ಮಾಡೋನ್ ಮಾಡ್ರಿ ಏನ್? ಆತ ಇಡ್ಲೆ ಇಡ್ಲೆ.
ನಾನೇ ಇಡ್ತೀನಿ ಬಿಡು ಓಲೆ ಕಡೆ.
ಜೈ ಅಗಡ ಬೊಮ್ಮಂಬೋಲೆ ನಾಚ್ಕಿ ಬಾ ನಮ್ಮ ಹೊಲಕ್ಕ ಬನ್ನಿ ಗಿಡ ಬುಡಕ್ಕ. ನಾಳೆ ಸಾಲ್ಯಾಗ ಹೋಗಿ ಹಿಂಗನ್ರಿ ಡಿಚ್ಚ ಹಾಕ ಡಿಚ್ಚ. ಮಾಸ್ತರ್ ಬಂದು ನಮಗ್ ಮೆಟ್ಟ್ಯಾರ ಹೆಂಗ್ ಹೊಡಿತಾನ. ಸಿಕ್ಕಿದ ನಿನ್ನ ಮಗಳ ಗಂಡ ಸಿಕ್ಕಿದ.
ಎಲ್ಲಿದಾನ?
ಸಿಕ್ಕಿತ.
ಎಲ್ಲಿ ಮಕ್ಕೊಂಡಾನ ಏನ?
ಹಾ, ಮಕ್ಕೊಂಡ ನೆಪಸ್ಕೊಂಡ್ ಬರ್ತೇನೆ. ಮಠ ಮಠ ಮಧ್ಯಾಹ್ನದಾಗ 12 ಗಂಟೆಗೆ ಯಾರು ನಿನ್ನ ಮಗಳ ಕೈಯಲ್ಲಿ ತಂಪದನ್ನು ನೀಡುತ್ತಾರೋ ಅವರಿಗೆ ಕೊಟ್ಟು ಮದುವೆ ಮಾಡು. ಒಂದ್ ವೇಳೆ ಇದಕ್ಕೆ ತಪ್ಪಿದ ಖರೆ ಅಂತಂದ್ರೆ 8, 9, 10ಕ್ಕೆ ನಿನಗೆ ದುರ್ಮರಣ.
ಅವಿ ಓಸಿ ನಂಬರು ಹೇಳಂಗೆ ಕಾಣಿಸ್ತಾನೆ ಇವ.
ಇಲ್ಲ, ನೀನ್ ಅವನು ಪಾನ ನಂಬರ್ ಹೇಳೇನಿ, ಎಲ್ಲಿ ಯಾವ ಗಂಟೆ ಬಿದ್ದಿಲ್ಲಿ?
ಅಪ್ಪ,
8 ಗಂಟೆ 9 ನಿಮಿಷ 10 ಸೆಕೆಂಡಿಗೆ ದುರ್ಮರಣ.
ಮಠ ಮಠ ಮಧ್ಯಾಹ್ನ
ಮಧ್ಯಾಹ್ನ ತಂಪಂತಂದಿಡವ ಅಂದ್ರೆ ಯಾರಪ್ಪ?
ಅವರೇ ಹಾಲಿಂದ ರೀ ಮೊಸರಿಂದ ರೀ.
ಏ ಬೆನ್ನೆದರಿ ಮಜ್ಜಿಗೆ ಅದಾವ್ರಿ, ಬರ್ರಿ ಬರ್ರಿ ಲವ್ ಆರೆ ನಾಟಕ ಬರ್ರಿ.
ಅವಿ ಹಿಂದೆ ಹೊಡೆದ್ರೆ ಬ್ಯಾನ್ ಆಗಲ್ಲ, ಮುಂದೆ ಗುದ್ದವನಿಗೆ.
ಏನಿದು ಹಂಗ್ ಮಾಡಬೇಡ, ಫಾಸ್ಟ್ಯಾಗ್ ಸ್ಕ್ಯಾನರ್ ಹೋಗುತ್ತ.
ಹೋಗ್ಲಿ, ಹಾಕಿ ಜೊತೆ ನಾನು ಬಿಡಂಗಿಲ್ಲ ಮಗಳು.
ಏಯ್, ಅದನ್ನ ಹಸಿ ಮೆಣಸಿನ್ಕಾಯಿ ಚಟ್ನಿ ಮಾಡ್ಯಾನು ಕೊಟ್ಟಾಕ ಏನ್ ಮಾತಾಡ್ತಿ?
ಅವಿ ಇವನಿಗೆ ಹಿಂಗ ಬಿಡೋದು ಬೇಡ.
ಮತ್ ಬಲಾತ್ಕಾರ ಮಾಡಿ ಬಿಡ್ರಿ.
ಹಾ
ಇಲ್ಲ, 1000 ಮಾವಿನ ಗಿಡದಾಗ ಒಂದು ಗಿಡ ಗೊಡ್ಡ ಬಿದ್ದದ, ಅದಕ್ಕೆ ಹಣ್ಣಾಗಲಾಗ್ಯಾವ.
ಹಾ,
ಈ ಮಗನ ಗಿಡಕ್ಕೆ ಕಟ್ಟಿ ಉರ್ಲ್ ಹಾಕನ್ ನಡಿ.
ಅಲ್ಲಪ್ಪ, ಒಂದ್ ಗಿಡಕ್ ಕಟ್ಟಿ ಕೆಸಂದ ಸಕ್ರ.
ಏ ಮತ್ತ ಅವ ನಿಮ್ಮಪ್ಪ ಏನ್ ಹೇಳಿದ? ಎರಡು ಗಿಡಕ್ಕಂದನು, ನಿಮ್ಮಪ್ಪನ ಒಂದ ಗಿಡಕ್ಕಂದದ.
ನಾನು ಒಂದ ಗಿಡಕ್ಕೆ ಅಂದೀನಿ, ಸಕ್ರೆ ನೀರ್ ಗೊಜ್ಜುಣ ಅಂತ.
ಹಾ,
ಹಂಗ ಕೆಂಪಿರ್ಬೇಕು, ಕೊಟ್ಟ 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 ಕಡಿಬೇಕು ನೋಡವು.
ಒಂದ್ ಕೆಲಸ ಅದನ್ನ ಬಿಡ್ರಿ. ಅದು ಗಿಡ ಯಾವ್ದು ಗೊಡ್ಡ ಬಿದ್ದೈತಿ ತೊಗೊಂಡ್ ನೋಡ್ಕೊಂಬರ್ರಿ ಫಸ್ಟ್.
ಯಾಕ?
ಮತ್ತೆ ಬ್ಯಾಡೆ ಗಿಡ ಕಟ್ಟಿದ್ರ ನಾ ಬಸರಾಗ್ಲೇನು? ಏನ್ ಮಾತಾಡ್ತೀರಿ? ಏನಿಲ್ಲ, ಏನ್ ಬಿಡ್ತಿ?
ನಿನ್ನವನ
ಏನ ಎಷ್ಟು ಮಾತಾಡಕತ್ತಿ?
ಹಾಕ ಹಾಕ.
ಶ್ರಾವಣದಾಗ ಧೂಳ ಜಾಡಿಸಿದಂಗ ಆತ್ ನನಗಿದು. Wow, come on
ಹೆಣ್ಮಕ್ಳು ಹೊಡೆದ್ರು ಹೋಳಿಗೆ ಉಂಡಂಗೆ ಹಾಕದಲ್ಲ.
come on come on.
Hey, back, back, come on, come on. ಹಾ, come on, come on. No, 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 no hair, no hair, only back, come on. ಹಾ.
ಏನಾಯ್ತು?
ಅದು ಮೂರು ಕುರ ಆಗಿದ್ದು ಒಡೆದು ಇಲ್ಲ ನೋಡಿ.
ಹ್ಞೂ, ನಡಿ ಮಗನ.
ಏ, 15,000 ರೂಪಾಯಿ ಆಪರೇಷನ್ ಹೇಳಿದ್ರು ಮಕ್ಕಳವರು.
ಏ.
ಎಡ ಹೊಡೆದವು, ಇನ್ನೊಂದೈತಿ.
ಏಯ್!
ಹೊಯ್, ಅಲ್ಲೋಡಲಿ.
ಯಾರು?
ಅಲ್ಲೋಡಲಿ.
ಯಾರು?
ಅವ.
ಅದೇ ಯಾರು?
ಅವ.
ಯಾರು?
ಅವ ಅಂದ್ರ?
ಅವ.
ಅದೇ ಯಾವ?
ಯಾರಿಗೂ ಗೊತ್ತು?
ನೋಡು, ಮತ್ ನಾವೇನ್ ಮಾಡೋಣ?
ಬಾರ್ಸಕತ್ತಾನಲ್ಲಿವ.
ಯಾರು?
ಗಂಗೂಲಿ.
ಆ, ಗಂಗೂಲಿ! ಏ ಅಪ್ಪ, ಹಿಡಿ.
ನೀವು ಹೋಗಿ, ಗಂಗೂಲಿ ಬಂದನ ಹೋಗು. ನೀನು ನಾವು ನೀವು ಹಿಂಗೆ ಮಾಡೋದಕ್ಕೆ ಹಿಂಗೆ ಮಾಡ್ತಾರೆ ಮಕ್ಕಳು. ಗಂಗೂಲಿ ಸೀಸನ್ ಮುಗ್ದದ ಈಗ. ಹಾಂ, ಕೊಹ್ಲಿ ಸೀಸನ್ ಅದ, ಬಾ ನೀನು.
ನಮ್ಮಪ್ಪಂತ ನನ್ ಮದ್ವೆ ಮಾಡಲ್ರಿ. ನಾನಂತ ಮದ್ವೆ ಆದ್ರ ನಮ್ಮ ಗಂಟಿ ಬಾರ್ಸ ಗಂಗನ ಮದ್ವೆ ಆಗದ. ಬನ್ನಿ ಮಡಿ ಹಬ್ಬದಾಗ ಪಟಕ ಸುತ್ತಿ ನಿಂತಾಗ ಕೊಳಲ ನೂದ ಕೃಷ್ಣ ಬೆಳ್ಳಿ ರಥದ ಮ್ಯಾಲೆ ಬಂದಂಗ. ಬನ್ನಿ ಮಡಿ ಹಬ್ಬದಾಗ ಪಟಕ ಸುತ್ತಿ ನಿಂತಾಗ ಕೊಳಲ ನೂದ ಕೃಷ್ಣ ಬೆಳ್ಳಿ ರಥದ ಮ್ಯಾಲೆ ಬಂದಂಗ. ಅತ್ತಿ ಅಂದೆ ನಿಮ್ಮವ್ವಾಗ, ಮಾವ ಅಂದೆ ನಿಮ್ಮಪ್ಪಾಗ. ಅತ್ತಿ ಅಂದೆ ನಿಮ್ಮವ್ವಾಗ, ಮಾವ ಅಂದೆ ನಿಮ್ಮಪ್ಪಾಗ. ಮನಸ್ಸಾಯ್ತು ನಿನ್ನ ಮ್ಯಾಲ, ನಂದು ನಿಂದು ಯಾವಾಗ? ಅಪ್ಪ.
ಏನು ಕಾಲ ನರ ಸತ್ತೇವೇನು?
ನರ ಸಾಯುವಂಗ ಮಾಡಿಟ್ಟಿಯಲ್ಲ.
ಏನು ಮಾಡೀನಿ?
ಎಂತ ಚಂದ ನಾ ಹಾಡಾಡ್ಕೋತ ಕಣ್ಣು ಮಾರ್ಕೋತ.
ಆ ಸಂಧಿ ಈ ಸಂಧಿ ಹರಿಗ್ಯಾಡ್ಕೊಂತ, ಅವನಿಗೆ ಇವನಿಗೆ ಲೈನ್ ಹಚ್ಕೊಂತ, ಇವನು ಸ್ಟ್ಯಾಂಡರ್ಡ್ ಮಂದಿಗೆ ಲವ್ ಮಾಡ್ಯಾಳ್ರಿ.
ಆ?
ಬರುಪು ಮಾರವ, ಗಂಟಿ ಬಾರ್ಸವ. ಪುಣ್ಯ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ದಾಗ ಸಂಡಸ್ಕ ನೀರು ಹಾಕವ್ ನೋಡಿಲ್ಲ.
ಅಪ್ಪ, ಯಾರನ್ನ ಲವ್ ಮಾಡಿದ್ರೆ ಏನೈತಿ? ಅವನ್ನ ಲವ್ ಮಾಡಿದ್ರು ಅದನ್ನ ಮಾಡ್ತಾನ, ಇವನು ಲವ್ ಮಾಡಿದ್ರು ಅದನ್ನ ಮಾಡ್ತಾನ. ಚುಚ್ಚವೇನ ಬ್ಯಾರೆ ಸುಖ ಕೊಡ್ತಾನೇನ?
ಇದು ನನಗೆ ಗೊತ್ತೈತಿದ್ದಿಲ್ಲ ನೋಡೇವಿ.
ಹಾ.
ನೋಡಿ, ಇಲ್ಲೇ ಚಿಕ್ಕಲ್ ಗುಂಡ್ಯಾಗ ಒಂದು ನಾಲ್ಕು ಪಸಂದ್ ಮಾಡು.
ಯಾವಾರ ಅದಿರೇನ್ರಪ್ಪ?
ಒಟ್ಟು ತಯಾರಿ ಅದಾವ. ಅವನ ನಾ ಮಾಡ್ಕೋತೀನಿ.
ಹಾ.
ಅವ ಹೆಂಗೆ ಸುಖ ಕೊಡ್ತಾನ ಅನುಭವಿಸಿ ನಿನಗೆ ಹೇಳ್ತೀನಿ.
ಬಾ ಮತ್ ರೆಡಿ ಅದಿನಂದಿ ಅಲ್ಲಿ ಅದು ಬಾ, ನಮ್ಮಪ್ಪ ರೆಡಿ ಅದನಂತ ನೋಡು.
ನೀನು ನಾವು ನಿನಗೆ ಡಾಕ್ಟರ್ಗೆ ಕೊಡವನ.
ಏ ಅಪ್ಪ, ಯಾ ಡಾಕ್ಟ್ರ್ ಡಾಕ್ಟ್ರ್ ಅಂತಿ? ನೀ ಏನ್ರ ಅವ್ನ್ ಕೊಟ್ಟು ಮದ್ವೆ ಮಾಡಿದೆ ಅಂದ್ರ ನಾ ಉರ್ಲ್ ಹಾಕೊಂಡ್ ಸಾಯ್ತಿ ನೋಡು ಮತ್ತ.
ಊರ್ಲ್ ಹಾಕೊಂಡ್ರೆ ಮತ್ತೆ ಯಾರ ನೋಡಿದ್ರೆ ಕತ್ತರಿಸಿದ್ರ ಅಂದ್ರೆ ಉಳಿತಿ.
ಆ?
ಇಲ್ಲಿ ಬಾಗಲಕೋಟೆಗೆ ಹೋಗಿ ರೈಲ್ವೆ ಬರೋ ಮುಂದೆ ಮಕ್ಕೋ ಪಾಚ್ ಮಿಟ್ ಮೇ ಕೇಳ್ಕತ್ತಮ್ಮ.
ಅದು ಹಗಲತ್ತು ಬೀಳು.
ಹಾ?
ರಾತ್ರಿ ತುಕುಡು ತುಕುಡು ಎಲ್ಲಿ ಮುದುಕ ಮನುಷ್ಯ ಹುಡುಕಾಡ್ಲಿ. ಮುಂಜಾನೆ 10-11ಕ್ಕೆ ಸುದ್ದಿ ಕಳಿಸ್ಲಿ. 1 ಗಂಟೆ ತನ ಮಂದಿ ಮಕ್ಕಳಿಗೆಲ್ಲ ಕರೆಸಿ ನೀನು ಮುಂಡ ಮೋಚಿ ಕುಣ್ಯಾಗಿಟ್ಟು ಮೈ ತಕೊಂಡು ಮಕ್ಕೋತೀನಿ.
ಒಟ್ಟು ನಾ ಸಾಯೋದ ಕಾಯಕತ್ತೆ ನೀನು.
ಮತ್ತೇನೋ ನೀನು ನಾವು ದೊಡ್ಡ ದೊಡ್ಡ ಹಿರಿಯರದಾರ ಕೇಳು. ಹೆಣ್ಣು ನಡೆದವ್ರು ಏನು ವಿಚಾರ ಮಾಡ್ತಾರೆ?
ಏನಂತ?
ನನ್ನ ಮಗಳು ಡಾಕ್ಟರ್ ಮಾಡ್ಕೊಳ್ಳಿ, ಇಂಜಿನಿಯರ್ ಮಾಡ್ಕೊಳ್ಳಿ, ದೊಡ್ಡ ಆಫೀಸರ್ ಮಾಡ್ಕೊಳ್ಳಿ ಅಂತ. ನೀವು ಹಾಲು ಕೊಡಕ್ಕೆ ಬಂದವನು ಲೈನ್ ಹಚ್ತೀರಿ, ಬಜಾರ್ದಾಗ ಹೋದ್ರು ಒಬ್ಬನ ಲೈನ್ ಹಚ್ತೀರಿ, ಮನೆಯಿಂದ ಹೋಗೋತನ ಮೊಬೈಲ್ ಚಾಲೂನೇ ಇರ್ತದ, ಹೊರಗೆ ಹೋಗೋಣ not reachable ಮಾಡ್ತೀರಿ. ಬಾ.
ಎಲ್ಲಿ?
ಅಲ್ಲಿ ಪವಾಡ ಪುರುಷ ಬಂದಾನ.
ಪವಾಡ ಪುರುಷನ?
ಅಕ್ಕಲಕೋಟೆ ಸ್ವಾಮಿ ಸಮರ್ಥ.
ಹಾ.
ಮೊನ್ನೆ ಇಲ್ಲಿ ಬಾಗಲಕೋಟೆ ಕೈ ಮಾಡಿ ರೈಲ್ವೆ ಹಿಂಬರ್ಕಿಲೆ ಓಡಿಸ್ಯಾನ.
ಹಿಂಬಿರ್ಕಿಲ್ಲನಾ?
ವರ್ಷದಾಗ 3 ತಿಂಗಳು ಅಂತರ್ಲೆ ಅಡ್ಡಾಡ್ತಾನ.
ಬಾ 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 ಬಾ.
3 ತಿಂಗಳು ನೀರಿನ ಮೇಲೆ ನಡೀತಾನ.
ಹಾ.
3 ತಿಂಗಳು ಮುತ್ತೈದೆಯರು ಉದ್ಧಾರ ಮಾಡ್ತಾನ.
ಬಾ ಬಾ, ಅದು ಮಾಡ್ತಿರ್ಬೇಕು.
ಇನ್ನು 3 ತಿಂಗಳು ನಾಪತ್ತೆ ಇರ್ತಾನ.
ಎಲ್ಲೋಗಿರ್ತಾನ?
ಅವನಿಗೆ ಗೊತ್ತು, ನಾವು ಹೆಂಗೆ ಹೇಳಿ.
ಹೌದಾ, ನಡಿ ಮತ್ತೆ ಹೋಗೋಣ.
ಬಾ.